ಕೊಂದಹರು ಎಂಬುದನ್ನು ಅರಿಯದೆ ಬೆಂದ ಒಡಲ ಹೊರೆಯ ಹೋಯಿತು. ಅದಂದೇ ಹುಟ್ಟಿತ್ತು, ಅದಂದೇ ಹೊಂದಿತ್ತು, ಕೊಂದವರುಳಿದರೆ ಕೂಡಲ ಸಂಗಮ ದೇವ. ರಾಜರು ಈ ವಚನದಲ್ಲಿ ಅಹಿಂಸಾ ತತ್ವ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಶ್ರೀ ಬಸವೇಶ್ವರರು ತಮ್ಮ ಅನೇಕ ವಚನಗಳಲ್ಲಿ ತತ್ವನಿಷ್ಠರಾಗಿ ಅಹಿಂಸಾ ತತ್ವ ಪ್ರತಿಪಾದನೆಯನ್ನು ಬಹಳ ನಿಷ್ಠುರವಾಗಿ, ಬಹಳ ನಿರ್ಧಾರವಾದ ರೀತಿಯಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಈ ವಚನದಲ್ಲಿ ಅವರು ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥ ವಿಚಾರಗಳು ಈ ರೀತಿಯಾಗಿದೆ. ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತ್ತು. ಹಬ್ಬವನ್ನು ಅನೇಕರು ಜಾತ್ರೆ ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ಕೆಳ ಸಮಾಜದವರು ಆಚರಣೆ ಮಾಡಿ ಕುರಿ, ಆಡು, ಹೋತ, ಕೋಣ ಇತ್ಯಾದಿ ಪ್ರಾಣಿ ಬಲಿಯನ್ನು ಕೊಡ್ತಾರೆ. ಇನ್ನು ಕೆಲವರು ಯಜ್ಞ ಯಾಗಗಳ ಹೆಸರಿನಲ್ಲಿ ಹೋತ, ಆಡು ಇವುಗಳನ್ನು ಬಲಿ ಕೊಡ್ತಾರೆ. ಎಲ್ಲರ ಉದ್ದೇಶ ಒಂದೇ. ಅವರು ಹಬ್ಬದ ಹೆಸರಿನಲ್ಲಿ ಪ್ರಾಣಿ ಬಲಿಯನ್ನು ಕೊಟ್ಟು ತಿಂತಾರೆ, ಇವರು ಯಜ್ಞದ ಹೆಸರಿನಲ್ಲಿ ಪ್ರಾಣಿ ಬಲಿಯನ್ನು ಕೊಟ್ಟು ತಿಂತಾರೆ. ಎಲ್ಲವೂ ಹಿಂಸೆಯೇ, ಪ್ರಾಣಿ ಹಿಂಸೆಯೇ. ಇಂತಹ ಪ್ರಾಣಿ ಹತ್ಯೆಯನ್ನು, ಪ್ರಾಣಿ ಹಿಂಸೆಯನ್ನು ಶ್ರೀ ಬಸವೇಶ್ವರರು ಪ್ರತಿಪಾದನೆ ಮಾಡಿದ್ದಾರೆ. ಅವರು ಅಹಿಂಸಾ ತತ್ವದ ಪ್ರತಿಪಾದಕರು. ಅವರು ವಿವರಿಸ್ತಾರೆ, ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತ್ತು, ಬೆಂದ ಒಡಲ ಹೊರೆಗೆ ಹೋಯಿತ್ತು, ಕೊಂದಹರೆಂಬುದನ್ನರಿಯದೆ. ಹಬ್ಬಕ್ಕೆ ಕುರಿ ತಂದಾರ, ಆ ಹಬ್ಬಕ್ಕೆ ಅನೇಕ ತಳಿರು ತೋರಣ ಕಟ್ಟಿದ್ದಾರೆ. ಆ ಕುರಿನ ತಗೊಂಬಂದು ಆ ತಳಿರು ತೋರಣ ಕಟ್ಟಿದ ಕಂಬಕ್ಕೆ ಕಟ್ಟಿದ್ದಾರೆ. ಕುರಿ ಏನು ಮಾಡ್ತದೆ, ಹಸುವಿಗೆ ಅಲ್ಲಿ ತೋರಣಕ್ಕೆ ಕಟ್ಟಿರ್ತಕ್ಕಂಥ ತಳಿಲನ್ನು ಅದು ಮೇಯ್ತಾ ಇದೆ. ಹಸಿವು ನೋಡಿ ಪಾಪ. ಬಸವರಾಜರು ಆ ಪ್ರಾಣಿಯ ಹಸಿವನ್ನು ಕೂಡ ಇಲ್ಲಿ ಗುರುತಿಸ್ತಾರೆ. ಹಸಿವಿಗಾಗಿ ಅದೇನು ಮಾಡ್ತದೆ ಮುಗ್ಧ ಜೀವಿ, ಇದು ಹಬ್ಬಕ್ಕೆ ಕಟ್ಟಿದ್ದಾರೆ, ತಿನ್ನಬೇಕು ತಿನ್ನಬಾರ್ದು ಅದು ಗೊತ್ತಿಲ್ಲ, ಹಸಿವು ಅಷ್ಟೇ ಗೊತ್ತದಕ್ಕೆ. ಅದು ಹಬ್ಬಕ್ಕೆ ಕಟ್ಟಿರೋ ತಳಿರೋ ತೋರಣನೆಲ್ಲ ಆ ಪ್ರಾಣಿ ತಿಂತಾ ಇದೆ. ಕೊಂದಹರೆಂಬನ ಅರಿಯದೆ, ಇನ್ನೊಂದು ಕ್ಷಣದಲ್ಲಿ ನನ್ನನ್ನು ಕೊಂದಾಕ್ತಾರೆ ಅನ್ನೋದು ಆ ಪ್ರಾಣಿಗೆ ಗೊತ್ತಿಲ್ಲ, ಅದು ತಳಿಲನ್ನು ತಿಂತಾ ಇದೆ. ಆದರೆ ವಚನ ಎಷ್ಟು ಪರಿಣಾಮಕಾರಿಯಾಗಿದೆ ಮುಕ್ತಾಯದಲ್ಲಿ ಎಂಬುದಾಗಿ ಹೇಳಿದರೆ, ಬೆಂದ ಒಡಲ ಹೊರೆಯ ಹೋಯಿತ್ತು ಕೊಂದಹರೆಂಬುದನ್ನರಿಯದೆ ಮುಕ್ತಾಯ ಮಾಡ್ತಾರೆ, ಕೊಂದವರುಳಿದರೆ ಕೂಡಲ ಸಂಗಮ ದೇವ.
ನೀವೇನೋ ಹಬ್ಬದ ಹೆಸರಿನಲ್ಲಿ ಕುರಿಯನ್ನು ಕೊಂದು ತಿಂದುಬಿಡ್ತೀರಪ್ಪ. ಕೊಂದು ತಿಂದು ನೀವೇನು ಉಳಿತೀರೇನ? ಕೊಂದವರು ಉಳಿದರೆ ನೀವೇನು ಶಾಶ್ವತವಾಗಿ ಭೂಮಿ ಮೇಲೆ ಉಳಿತೀರೇನ? ಇಲ್ಲ, ನಿಮ್ಮನ್ನು ಒಂದು ದಿವಸ ಕೊಲ್ಲೋನದನ್ನು ಕೊಂದಾಕ್ತಾನೆ. ಅಂದರೆ ಎಚ್ಚರಿಕೆ ಗಂಟೆಯನ್ನು ಅರಿವಿನ ಎತ್ತರದಲ್ಲಿ ಶ್ರೀ ಬಸವೇಶ್ವರರು ಪ್ರತಿಪಾದನೆ ಮಾಡಿದ್ದಾರೆ. ಒಂದು, ಪ್ರಾಣಿ ಹಿಂಸೆಯನ್ನು, ಪ್ರಾಣಿ ಬಲೆಯನ್ನು ವಿರೋಧಿಸಿ ಅಹಿಂಸಾ ತತ್ವ ಪ್ರತಿಪಾದನೆ ಮಾಡ್ತಾರೆ. ಎರಡನೇದು, ಅಯ್ಯ ಎಲ್ಲ ಪ್ರಾಣಿಗಳು ನೀ ಕೊಂದು ತಿನ್ನೋಕ್ಕಿಲ್ಲ ಕಣೋ, ನೀನೇನೋ ಶಕ್ತಿ ಇದೆ ಅಂತೇಳಿ ಅವುಗಳನ್ನು ಮಾತು ಬಲ್ಲೆ ಅಂತೇಳಿ ಕೊಂದಾಕ್ತೀಯ, ನಿನ್ನನ್ನು ಕೊಲ್ಲೋರು ಒಬ್ರು ಇದ್ದಾರಪ್ಪ ಎನ್ನುವ ಎಚ್ಚರಿಕೆ ಗಂಟೆಯೊಂದಿಗೆ ವಚನ ಮುಕ್ತಾಯವಾಗ್ತದೆ. ಶ್ರೀ ಬಸವೇಶ್ವರರು ಅಹಿಂಸಾವಾದಿಗಳು, ಅಹಿಂಸಾ ತತ್ವ ಪ್ರತಿಪಾದಕರು.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.